ಹಲೋ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಮೊದಲನೆಯದಾಗಿ ಎಲ್ಲರಿಗೂ ನಮಸ್ಕಾರ. ILP ಪ್ರಸ್ತುತಪಡಿಸುತ್ತಿರುವ ವಿಡಿಯೋ ಸರಣಿಗೆ ತಮ್ಮೆಲ್ಲರಿಗೂ ಸ್ವಾಗತ. ಕಳೆದ ವಿಡಿಯೋದಲ್ಲಿ ಫೈಲ್ ಆ್ಯಂಡ್ ಎಡಿಟ್ ಮೆನುಗಳಲ್ಲಿ ಬರುವಂಥ ಆಪ್ಷನ್ಸ್ಗಳನ್ನು ಕಲ್ತಿದ್ವಿ. ಇವತ್ತಿನ ವಿಡಿಯೋದಲ್ಲಿ ಶೀಟ್ ಮೆನುವಲ್ಲಿ ಬರುವಂತಹ ಆಪ್ಷನ್ಸ್ಗಳನ್ನು ಒಂದೊಂದಾಗಿ ಕಲಿಯೋಣ. ಇವಾಗ ನೋಡಿ, ಒಂದಿನ ನಿಮ್ಮ ಟೀಚರ್ ನಿಮಗೆ 9ನೇ ತರಗತಿ ಮಕ್ಕಳದು ಮಾರ್ಕ್ಶೀಟ್ನ ತಯಾರು ಮಾಡಿದಾಗೆ ನೀವು 7 ಮತ್ತು 8ನೇ ತರಗತಿ ಮಕ್ಕಳದು ಮಾರ್ಕ್ಶೀಟ್ನ ತಯಾರು ಮಾಡಬೇಕಂತ ಹೇಳ್ತಾರೆ. ಸೊ ನೀವು ಅವಾಗ ಏನು ಮಾಡ್ತೀರಾ, ನ್ಯೂ ಪೇಜಲ್ಲಿ ಬರಿತೀರಾ ಅಲ್ವಾ? ಏನು ಮಾರ್ಕ್ಶೀಟ್ ರೆಡಿ ಮಾಡಬೇಕಲ್ವಾ, ಅದನ್ನ ನ್ಯೂ ಪೇಜಲ್ಲಿ ಬರಿತೀರಾ. ಹಾಗಾದರೆ ಕ್ಯಾಲ್ಕ್ನಲ್ಲೂ ಕೂಡ ನ್ಯೂ ಪೇಜ್ನ ಯಾವ ಥರ ಆ್ಯಡ್ ಮಾಡಿ ಈಸಿಯಾಗಿ ಬರಿಬೋದು ಅಂತ ನೋಡೋಣ. ಇವಾಗ ಇಲ್ಲಿ ನೋಡಿ, ಈ ಸ್ಪ್ರೆಡ್ಶೀಟ್ನಲ್ಲಿ ಇಲ್ಲಿ ನಿಮಗೆ ಪ್ಲಸ್ ಮಾರ್ಕ್ ಇದೆ ಅಲ್ವಾ? ನಿಮಗೆ ಗೊತ್ತು ಆಲ್ರೆಡಿ ಶೀಟ್ಸ್ನ ಯಾವ ಥರ ಆ್ಯಡ್ ಮಾಡೋದು ಪೇಜಸ್ನ ಅಂತ. ಸೊ ಇದ್ರ ಮೇಲೆ ಏನು ಮಾಡಿ, ಈ ಥರ ಕ್ಲಿಕ್ ಮಾಡಿ. ಆಗ ನಿಮಗೆ ಇಲ್ಲಿ ಏನಾಗುತ್ತೆ, ಶೀಟ್ 1, ಶೀಟ್ 2, ಶೀಟ್ 3, ಶೀಟ್ 4 ಅಂತ ಪೇಜಸ್ಸು ಆ್ಯಡ್ ಆಗುತ್ತೆ. ಓಕೆ, ಇವಾಗ ನಾವು ಶೀಟ್ 1ನಲ್ಲಿದ್ದೀವಿ. ಈಗ ನೋಡಿ, ನಮಗೆ ಅವ್ರೇನು ಹೇಳಿದ್ದಾರೆ, 7th ಮತ್ತು 8th ಅಲ್ವಾ? ಇದಕ್ಕೆ ಇದು 9ನೇ ತರಗತಿ ಮಕ್ಕಳದು. ಸೊ ನಾವೇನು ಮಾಡೋಣ, ಇದಕ್ಕೆ ರೀನೇಮ್ ಮಾಡೋಣ. ಅಂದರೆ ಶೀಟ್ 1 ಅಂತ ಇರೋದನ್ನ ನಾವೇನು ಮಾಡೋಣ, 9th ಅಂತ ಕೊಡೋಣ. ಓಕೆ, ಇವಾಗ ನೋಡಿ, 9th ಅಂತ ಕೊಡ್ತೀರಾ, ಓಕೆ ಅಂತ ಕೊಡಿ. ಅದೇ ಥರ ಶೀಟ್ 2ಗೆ ಏನು ಮಾಡ್ತೀರಾ, ಇಲ್ಲಿ 7th ಅಂತ ಕೊಡಿ. ಓಕೆ, ಇಲ್ಲಿ ನೋಡಿ, ನೀವು ಬಲಗಡೆ ಕ್ಲಿಕ್ ಮಾಡಿ, ಇಲ್ಲಿ ರೀನೇಮ್ ಅಂತ ಬರುತ್ತೆ, ರೀನೇಮ್ ಮೇಲೆ ಕ್ಲಿಕ್ ಮಾಡಬೇಕು. ಆಗ ಇಲ್ಲಿ 7th ಅಂತ ಕೊಡಿ. ನೆಕ್ಸ್ಟ್ ಏನು, ಶೀಟ್ 3ಯಲ್ಲಿ 8th ಅಂತ ಕೊಡಿ. ಓಕೆ, ಹಾಂ, ಇವಾಗ ರೀನೇಮ್ ಮಾಡೋದು ಯಾವ ಥರ ಅಂತ ಗೊತ್ತಾಯ್ತಲ್ವಾ? ಇಲ್ಲಿ ನೋಡಿ, ಒಂದು ಶೀಟ್ನ ನಾನು ಎಕ್ಸ್ಟ್ರಾ ಆ್ಯಡ್ ಮಾಡಿಬಿಟ್ಟಿದ್ದೀನಿ. ಸೊ ಇದನ್ನು ಯಾವ ಥರ ಶೀಟ್ನ ಯಾವ ಥರ ಡಿಲೀಟ್ ಮಾಡೋದು ಅಂತ ನೋಡೋಣ. ಏನು ಮಾಡ್ತೀರಾ, ಈ ಶೀಟ್ ಮೇಲೆ ಕ್ಲಿಕ್ ಮಾಡಿ, ನಿಮ್ಮ ಮೌಸಲ್ಲಿ ರೈಟ್ ಕ್ಲಿಕ್ ಮಾಡಿ, ಇಲ್ಲಿ ನಿಮಗೆ ಆಪ್ಷನ್ಸ್ ಬರುತ್ತೆ. ಓಕೆ, ಅಲ್ಲಿ ಡಿಲೀಟ್ ಶೀಟ್ ಅಂತ ಇದೆ. ಸೊ ಏನು ಮಾಡ್ತೀರಾ, ಇಲ್ಲಿ ಡಿಲೀಟ್ ಮಾಡ್ತೀರಾ. ಕೇಳುತ್ತೆ ಅದು, are you sure you want to delete the selected sheet ಅಂತ. ಅಂದರೆ ನೀವು ಈ ಶೀಟ್ನ ಡಿಲೀಟ್ ಮಾಡ್ತೀರಾ ಅಂತ. ಸೊ ನೀವೇನು ಹೇಳಬೇಕು, ಎಸ್ ಅಂತ ಕೊಡಬೇಕು. ಇವಾಗ ಏನಾಯಿತು ನೋಡಿ, ಇಲ್ಲಿ ಶೀಟ್ 4 ಇದ್ದಿದ್ದು ಡಿಲೀಟ್ ಆಯಿತು. ಇವಾಗ ನಾವು 9th ಶೀಟ್ಗೆ ಹೋಗೋಣ. ಇದು ಗೊತ್ತಾಯ್ತಲ್ವಾ ಎಲ್ರಿಗೂ, ಯಾವ ಥರ ನೀವು ಇನ್ಸರ್ಟ್ ಮಾಡಬೇಕು ಶೀಟ್ಸ್ನ, ರೀನೇಮ್ ಮಾಡಬೇಕು, ಹಾಗೆ ಡಿಲೀಟ್ ಮಾಡಬೇಕು ಅಂತ. ಹಾಗಾದರೆ ಇವಾಗ ನಾವು ರೋಸ್ ಆ್ಯಂಡ್ ಕಾಲಮ್ಸ್ನ ಯಾವ ಥರ ಆ್ಯಡ್ ಮಾಡೋದು ಮತ್ತು ಡಿಲೀಟ್ ಮಾಡೋದು ಅಂತ ನೋಡೋಣ. ಇವಾಗ ನೋಡಿ, ಇಲ್ಲಿ ನಿಮಗೆ ಈ ಸೈನ್ಸ್ ಮತ್ತು ಸೋಷಿಯಲ್ ಸೈನ್ಸ್ ಅಂತ ಕಾಣ್ತಾ ಇದೆ ಅಲ್ವಾ? ಇಲ್ಲಿ ನಾನಿವಾಗ ಇದ್ರ ಮೇಲೆ ಕಾಲಮ್ನ ಸೆಲೆಕ್ಟ್ ಮಾಡ್ತೀನಿ. ಸೆಲೆಕ್ಟ್ ಮಾಡಿ ಇಲ್ಲಿ ರೈಟ್ ಕ್ಲಿಕ್ ಮಾಡ್ತೀನಿ. ಆಗ ನಿಮ್ಗೆ ಇಲ್ಲಿ ತೋರಿಸುತ್ತೆ ಇನ್ಸರ್ಟ್ ಕಾಲಮ್ಸ್ ಬಿಫೋರ್ ಮತ್ತು ಆಫ್ಟರ್ ಅಂತ. ಅಂದರೆ ನಿಮಗೆ ಈ ಸೈನ್ಸ್ ಅನ್ನೋ ಕಾಲಮ್ಗಿಂತ ಮುಂಚೆ ಬೇಕಪ್ಪ ಅಂತ ಅಂದರೆ ಬಿಫೋರ್ ಅಂತ ಕೊಡಬೇಕು. ನಿಮಗೆ ಸೈನ್ಸ್ ಅನ್ನೋ ಕಾಲಮ್ಗಿಂತ ಅದಾದಮೇಲೆ ಬರಬೇಕಪ್ಪ ಅಂತ ಅಂದರೆ ಏನು ಮಾಡಬೇಕು, ಆಫ್ಟರ್ ಅಂತ ಕೊಡಬೇಕು. ನಾನಿವಾಗ ಇನ್ಸರ್ಟ್ ಕಾಲಮ್ಸ್ ಆಫ್ಟರ್ ಅಂತ ಕೊಡ್ತೀನಿ. ಇಲ್ಲಿ ನೋಡಿ, ಬಂತಲ್ವಾ? ಅದೇ ಥರ ರೋಸ್ನು ಕೂಡ, ರೋಸ್ನು ಏನು ಮಾಡ್ಬೇಕು ನೀವು, ರೋಸ್ನ ಸೆಲೆಕ್ಟ್ ಮಾಡಿ ರೈಟ್ ಕ್ಲಿಕ್ ಮಾಡಿ, ಇಲ್ಲಿ ನಿಮಗೆ ಇನ್ಸರ್ಟ್ ರೋಸ್ ಅಬೋವ್ ಆ್ಯಂಡ್ ಮೇಲ್ಗಡೆ, ಮೇಲ್ಗಡೆ ಬೇಕಂದರೆ ಅಬೋವ್ ಅಂತ ಕೊಡಬೇಕು, ಕೆಳಗಡೆ ಬೇಕಂದರೆ ಬಿಲೋ ಅಂತ ಕೊಡಬೇಕು. ಸೊ ನಾನಿವಾಗ ಬಿಲೋ ಅಂತ ಕೊಡ್ತೀನಿ. ಸೊ ನೋಡಿ ಏನಾಯಿತು, ಅಭಿಷೇಕ್ ಅನ್ನೋ ನೇಮ್ ಆದಮೇಲೆ ಒಂದು ರೋ ಗ್ಯಾಪ್ ಆಯಿತು ಅಲ್ವಾ? ಸೊ ಇವಾಗ ರೋ ಆ್ಯಡ್ ಆಗಿದೆ ಅಲ್ವಾ? ನೀವು ಏನು ಮಾಡ್ಬೋದು, ಇಲ್ಲಿ ನೀವು ಇನ್ನೊಂದು ನೇಮನ್ನ ಎಂಟ್ರಿ ಮಾಡಿ ಮಾರ್ಕ್ಸ್ನ ಆ್ಯಡ್ ಮಾಡ್ಕೋತಾ ಹೋಗ್ಬೋದು. ಇಲ್ಲಿ ಕೂಡ ಸೇಮ್, ನೀವು ಸೋಷಿಯಲ್ ಸೈನ್ಸ್ ಆದಮೇಲೆ ಬೇಕಂದರೆ ಅದಾದಮೇಲೂ ನೀವೇನು ಮಾಡ್ಬೋದು, ಕಾಲಮ್ನ ಆ್ಯಡ್ ಮಾಡ್ಬೋದು. ಇವಾಗ ರೋಸ್ ಆ್ಯಂಡ್ ಕಾಲಮ್ಸ್ನ ಯಾವ ಥರ ಡಿಲೀಟ್ ಮಾಡೋದಂತ ಹೇಳ್ತೀನಿ. ಇವಾಗ ನಿಮ್ಗೆ ಇದು ಎಕ್ಸ್ಟ್ರಾ ಇದೆ, ಡಿಲೀಟ್ ಮಾಡೋಣಪ್ಪ ಅಂತಂದರೆ ಸೇಮ್ ಅದೇ ಕಾಲಮ್ ಮೇಲೆ ಇವಾಗ ನಿಮಗೆ ಈ ಕಾಲಮ್ ಎಕ್ಸ್ಟ್ರಾ ಇದೆ, ಸೊ ಇದರ ಮೇಲೆ ಕ್ಲಿಕ್ ಮಾಡಿ, ರೈಟ್ ಕ್ಲಿಕ್ ಮಾಡಿ ಮೌಸಲ್ಲಿ, ಅಲ್ಲಿ ನಿಮಗೆ ಡಿಲೀಟ್ ಕಾಲಮ್ಸ್ ಅಂತ ಬರುತ್ತೆ, ಡಿಲೀಟ್ ಕಾಲಮ್ಸ್ ಕೊಡಿ. ಸೇಮ್ ನೀವು ರೋಸ್ ಮೇಲೆ ಯಾವುದು ಇಲ್ಲಿ ಇವಾಗ ರೋಸ್ ಇದೆ ಡಿಲೀಟ್ ಮಾಡೋದು, ಅದ್ರ ಮೇಲೆ ರೈಟ್ ಕ್ಲಿಕ್ ಮಾಡಿ, ಅಲ್ಲಿ ಕೂಡ ಏನು ಮಾಡ್ತೀರಾ, ಡಿಲೀಟ್ ರೋಸ್ ಅಂತ ಕೊಡ್ತೀರಾ. ಅವಾಗ ಏನಾಗುತ್ತೆ, ಇಲ್ಲಿ ಡಿಲೀಟ್ ಆಗುತ್ತೆ. ಗೊತ್ತಾಯ್ತಲ್ವಾ ರೋಸ್ ಆ್ಯಂಡ್ ಕಾಲಮ್ಸ್ನ ಯಾವ ಥರ ಡಿಲೀಟ್ ಮಾಡೋದು ಅಂತ? ಓಕೆ, ಇವಾಗ ನಿಮಗೆ ಶೀಟ್ ಮೆನು ಅಲ್ಲಿ ಒಂದು ಫಿಲ್ ಸೆಲ್ಸ್ ಅಂತ ಆಪ್ಷನ್ ಇದೆ, ಇದನ್ನು ಯಾವ ಥರ ಮಾಡೋದು ಅಪ್ಪ ಅಂತ ನೋಡೋಣ. ಇವಾಗ ಇಲ್ಲಿ ನೋಡಿ, ಇಲ್ಲಿ ಸೋಷಿಯಲ್ ಸೈನ್ಸ್ ಅಂತ ಇದೆ ಅಲ್ವಾ? ಸೊ ಏನು ಮಾಡಿ, ನಮಗೆ ಇದೇ ಫಾರ್ಮೆಟಲ್ಲಿ ಏನು ಬೇಕು, ನಿಮಗೆ ಇದು ಪಕ್ಕದಲ್ಲಿ ಬೇಕು. ಇಲ್ಲಿ ಏನು ಮಾಡ್ಬೋದಪ್ಪ ನೀವು ಅಂದರೆ, ಈ ಪಕ್ಕದಲ್ಲಿ ಎಲ್ಲಿದೆ ಅದ್ರ ಮೇಲೆ ಕ್ಲಿಕ್ ಮಾಡಿ, ಈ ಶೀಟನ್ನು ಮೆನುಗೆ ಹೋಗಿ ಅಲ್ಲಿ ಫಿಲ್ ಸೆಲ್ಸ್ ಅಂತ ಇದೆ ಅಲ್ವಾ, ನೀವೇನು ಮಾಡ್ಬೋದು, ಕೆಳಗಡೆನೂ ಸೇಮ್ ಮಾಡ್ಬೋದು ಅಥವಾ ಮೇಲ್ಗಡೆನೂ ಮಾಡ್ಬೋದು, ನೀವು ಬಲಗಡೆ ಮತ್ತು ಎಡಭಾಗದಲ್ಲಿ ಕೂಡ ಮಾಡ್ಬೋದು. ನಾನಿವಾಗ ಏನು ಮಾಡ್ತೀನಿ, ರೈಟ್ ಕ್ಲಿಕ್ ಮಾಡ್ತೀನಿ, ಫಿಲ್ ರೈಟ್ ಅಂತ. ನೋಡಿ ಇವಾಗ ಕ್ಲಿಕ್ ಮಾಡಿದಾದ್ಮೇಲೆ ಏನಾಯಿತು, ಇಲ್ಲಿ ಸೋಷಲ್ ಅಂತ ಯಾವ ಫಾರ್ಮೆಟಲ್ಲಿತ್ತು, ಫಾಂಟ್ ಕಲರ್ ಯಾವುದಿತ್ತು, ಬ್ಯಾಕ್ಗ್ರೌಂಡ್ ಕಲರ್ ಯಾವುದಿತ್ತು, ಸೇಮ್ ಅದೇ ಥರನೇ ಇಲ್ಲಿ ಕೂಡ ಬಂತು. ಗೊತ್ತಾಯ್ತಲ್ವಾ? ಇದು ನಿಮಗೆ ಮೇಲ್ಗಡೆ ಬೇಕಂದರೆ ಮೇಲ್ಗಡೆ ಕ್ಲಿಕ್ ಮಾಡಿ ನೀವು ಶೀಟ್ಗೆ ಹೋಗಿ ಅಲ್ಲಿ ಫಿಲ್ ಸೆಲ್ಸ್ಗೆ ಹೋಗಿ ಫಿಲ್ ಅಪ್ ಅಂತ ಕೊಡಬೇಕು. ಇದನ್ನು ನೀವು ಪ್ರಾಕ್ಟೀಸ್ ಮಾಡಬೇಕು ಉಳಿದಿರೋ ಆಪ್ಷನ್ಸ್ನ. ಇದು ಗೊತ್ತಾಯ್ತಲ್ವಾ ನಿಮಗೆ? ಓಕೆ, ಇವಾಗ ಏನು ಮಾಡೋಣಪ್ಪ ಅಂತಂದರೆ, ಇಲ್ಲಿ ನೋಡಿ, ಇಲ್ಲಿ ನೀವು 7th ಮತ್ತು 8th ಅಂತ ಏನಿದೆ ಶೀಟ್ಸ್ಗಳಿದ್ದಾವೆ ಅಲ್ವಾ? ಸೊ ಇಲ್ಲಿವಾಗ ನೋಡಿ, ನಾನಿವಾಗ ಏನು ಮಾಡ್ತೀನಿ, ಈ 9th ಅನ್ನೋ ಶೀಟ್ನ ನಾನು ಏನು ಮಾಡಬೇಕು, ಕಾಣದೇ ಇರೋ ಥರ ಮಾಡಬೇಕು. ಅವಾಗ ಏನು ಮಾಡ್ತೀರಾ, ಜಸ್ಟ್ ಈ ಶೀಟ್ ಮೇಲೆ ರೈಟ್ ಕ್ಲಿಕ್ ಮಾಡಿ, ಇಲ್ಲಿ ನಿಮಗೆ ಹೈಡ್ ಶೀಟ್ ಅಂತ ಇದೆ ಅಲ್ವಾ, ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿ. ಆಗೇನಾಗ್ಬಿಡುತ್ತೆ ನೋಡಿ, ನಿಮಗೆ 9ನೇ ಕ್ಲಾಸಿಂದು ಮಾರ್ಕ್ ಶೀಟ್ ಏನಾಗುತ್ತೆ, ಕಾಣೆ ಆಗುತ್ತೆ. ಡಿಲೀಟ್ ಆಗಿರಲ್ಲ, ಜಸ್ಟ್ ಏನಾಗಿರುತ್ತೆ, ಕಾಣೆಯಾಗಿರುತ್ತೆ. ನೀವು ಅವಾಗ ಏನು ಮಾಡ್ಬೇಕಪ್ಪ ಅಂತ, ಇಫ್ ನಿಮಗೇನಾದರೂ ವಾಪಸ್ ಅದು ಬೇಕಪ್ಪ ಅಂತಂದರೆ ಮತ್ತೆ ಏನು ಮಾಡಬೇಕು, ರೈಟ್ ಕ್ಲಿಕ್ ಮಾಡಬೇಕು. ಅಲ್ಲಿ ನಿಮಗೆ ಶೋ ಶೀಟ್ ಅಂತ ತೋರಿಸುತ್ತೆ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿ, ಆಗ ಇಲ್ಲಿ ಯಾವುದು ಹೈಡ್ ಮಾಡಿರ್ತೀರ ಅಲ್ವಾ, ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿ ಓಕೆ ಅಂತ ಕೊಡಿ. ಆ ಶೀಟ್ ಏನಾಗುತ್ತೆ ಮತ್ತೆ ನಿಮಗೆ ವಾಪಸ್ ಬರುತ್ತೆ.
ಯಾವ ಥರ ಶೀಟ್ನ ಹೈಡ್ ಮಾಡೋದು ಮತ್ತು ಆ ಶೀಟ್ನ ಯಾವ ಥರ ವಾಪಸ್ ತೊಗೊಳ್ಳೋದಂತ ಗೊತ್ತಾಯ್ತಲ್ವಾ ನಿಮಗೆ? ಓಕೆ, ಇವಾಗ ಶೀಟ್ನ ಯಾವ ಥರ ಮೂವ್ ಆ್ಯಂಡ್ ಕಾಪಿ ಮಾಡೋದು ಅಂತ ನೋಡೋಣ. ಓಕೆ, ಇವಾಗ ನೋಡಿ ನಿಮಗೆ 7th ಅಂತ ಎಲ್ಲಿ ಏನಿದೆ ಈ ಶೀಟಲ್ಲಿ, 7th ಶೀಟಲ್ಲಿನೂ ನಿಮಗೆ ಮಾರ್ಕ್ಸ್ ಎಂಟ್ರಿ ಮಾಡೋಕ್ಕೆ ಸೇಮ್ ಫಾರ್ಮೆಟ್ ಬೇಕಲ್ವಾ? ಸೊ ಏನು ಮಾಡ್ತೀರಾ, ಈ ಶೀಟ್ನೇ ನೀವೇನು ಮಾಡಿ ಕಾಪಿ ಮಾಡ್ಕೊಳ್ಳಿ. ಓಕೆ, ಗೊತ್ತಲ್ವಾ ಯಾವ ಥರ ಸೆಲೆಕ್ಟ್ ಮಾಡೋದು ಅಂತ? ಕಂಟ್ರೋಲ್ ಎ ಅಂತ ಶಾರ್ಟ್ಕಟ್ ಕೀನ ಕೊಡಿ. ಆಗೇನಾಗುತ್ತೆ, ಈ ಶೀಟು ಎಲ್ಲ ಸೆಲ್ಗಳು ಸೆಲೆಕ್ಟ್ ಆಗುತ್ತೆ, ಈ ಶೀಟ್ ಸೆಲೆಕ್ಟ್ ಆಗುತ್ತೆ. ಕಂಟ್ರೋಲ್ ಸಿ ಕೊಡಿ, ಕಾಪಿ ಆಗುತ್ತೆ. ನೀವು 7th ಅನ್ನೋ ಶೀಟ್ಗೆ ಹೋಗಿ ಏನು ಮಾಡ್ತೀರಾ, ಪೇಸ್ಟ್ ಮಾಡ್ತೀರಾ. ಓಕೆ, ಕಂಟ್ರೋಲ್ ವಿ. ಆಗೇನಾಯಿತು, ಸೇಮ್ ಫಾರ್ಮೆಟ್ ಕೂಡ ಇಲ್ಲಿ ಬಂತು ಅಲ್ವಾ? ಸೊ ಇಲ್ಲೇನು ಮಾಡ್ತೀರಾ ನೀವು, ಇಲ್ಲೇನು ಇನ್ಫಾರ್ಮೇಷನ್ ಡೇಟಾ ಇದೆ ಅದನ್ನು ಡಿಲೀಟ್ ಮಾಡ್ತೀರಾ, 7th ಮಕ್ಕಳದ್ದು ಡೇಟಾನ ಇಲ್ಲಿ ಹಾಕ್ತೀರಾ. ಯಾವ ಥರ ಕಾಪಿ ಮಾಡೋದಂತ ಗೊತ್ತಾಯ್ತಲ್ವಾ? ಹಾಗೆ ಇವಾಗ ಯಾವ ಥರ, ಇವಾಗ ನೋಡಿ 9ತಲ್ಲಿರುವಂತಹ ಈ ಶೀಟನ್ನು ಏನು ಮಾಡಬೇಕು ನೀವು, ಮೂವ್ ಮಾಡಬೇಕು ಇನ್ನೊಂದು ಶೀಟ್ಗೆ. ಯಾವ ಥರ ಅಂತ ನೋಡೋಣ. ಏನು ಮಾಡ್ತೀರಾ, ಈ ಶೀಟ್ ಮೇಲೆ ರೈಟ್ ಕ್ಲಿಕ್ ಮಾಡಿ, ಇಲ್ಲಿ ಮೂವ್ ಆರ್ ಕಾಪಿ ಶೀಟ್ ಅಂತ ಇದೆ. ಓಕೆ, ಇದ್ರ ಮೇಲೆ ಕ್ಲಿಕ್ ಮಾಡಿ, ಆಗ ನಿಮ್ಗೆ ಇಲ್ಲಿ ಮೂವ್ ಅಂತ ತೋರಿಸುತ್ತೆ. ಓಕೆ, ತೋರಿಸಿದಾದ್ಮೇಲೆ ಇಲ್ಲಿ ಮೂವ್ ಟು ಎಂಡ್ ಪೊಸಿಷನ್ ಅಂತ ಕೊಡಿ. ಅಂದರೆ ಏನದು, ನೀವಿವಾಗ ಮೂವ್ ಮಾಡ್ತಿರೋಂತಹ ಆ ಶೀಟ್ ಏನು ಬರಬೇಕು, ಲಾಸ್ಟಿಗೆ ಬರಬೇಕು. ಓಕೆ, ಅಲ್ಲೇನು ಮಾಡ್ತೀರಾ, ಇಲ್ಲಿ ಓಕೆ ಅಂತ ಕೊಡಿ. ಇವಾಗ ನೋಡಿ, ಮೊದಲಿತ್ತಲ್ವ 9th ಅನ್ನೋ ಶೀಟು, ಇವಾಗ ಏನಾಯಿತು, ಲಾಸ್ಟಿಗೆ ಬಂತು. ಯಾವ ಥರ ಮೂವ್ ಮಾಡೋದಂತ ಗೊತ್ತಾಯ್ತಾ? ಅಂದರೆ ಶೀಟಿಗೆ ಶೀಟೇ ಏನಾಯಿತು, ಮೂವ್ ಆಯಿತು. ಕಾಪಿ ಮತ್ತು ಮೂವ್ಗೆ ಡಿಫ್ರೆನ್ಸ್ ಗೊತ್ತಾಯ್ತಲ್ವಾ ಎಲ್ರಿಗೂ? ಓಕೆ, ಹಾಗಾದರೆ ನೀವೇನು ಮಾಡ್ತೀರಪ್ಪ ಅಂತಂದರೆ ಈ ವಿಡಿಯೋದಲ್ಲಿ ಶೀಟ್ ಮೇನಲ್ಲಿ ಬರುವಂತಹ ಯಾವ್ಯಾವ ಆಪ್ಷನ್ಸ್ಗಳನ್ನು ಇವತ್ತು ಕಲ್ತಿದ್ದೀರಾ ಅದನ್ನು ನೀವು ಪ್ರಾಕ್ಟೀಸ್ ಮಾಡಬೇಕು. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.